ಕಳೆದ ಏಳು ತಿಂಗಳಿನಿಂದ ಪ್ರಕಟವಾಗದ ಬಿಎಡ್ ಫಲಿತಾಂಶ ಈ ಕೂಡಲೇ ಪ್ರಕಟಿಸಿ ಅಂಕಪಟ್ಟಿ ಮತ್ತು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಅನ್ನು ನೀಡಬೇಕೆಂದು ಆಗ್ರಹಿಸಿ ಜೂನ್ ಹದಿಮೂರರಂದು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಆಡಳಿತ ಸೌಧದ ಮುಂದೆ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಬಿಎಡ್ ವಿದ್ಯಾರ್ಥಿಗಳ ಹೋರಾಟ ಸಮಿತಿಯ ಸಂಚಾಲಕ ತೇಜಸ್ ಹೇಳಿದರು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಯಾವುದೇ ಪದವಿ ಸ್ನಾತಕ, ಉತ್ತರ ಪದವಿ, ವೃತ್ತಿಪರ ಪರೀಕ್ಷೆಗಳು ತೆಗೆದುಕೊಂಡರೂ ನಲವತ್ತೈದು ದಿನಗಳಲ್ಲಿ ಫಲಿತಾಂಶ ಪ್ರಕಟವಾಗಬೇಕೆಂದು ನಿಯಮವಿದೆ. ಆದರೆ ಗುಲ್ಬರ್ಗ ವಿಶ್ವವಿದ್ಯಾಲಯವು ಈ ನಿಯಮಗಳನ್ನು ಗಾಳಿಗೆ ತೂರಿದೆ. ಬಿಎಡ್ ಅಂತಿಮ ಸಾಲಿನ ನಾಲ್ಕನೇ ಸೆಮಿಸ್ಟರ್ಯ ಪರೀಕ್ಷೆ ಬರೆದು ಏಳು ತಿಂಗಳು ಕಳೆದರೂ ಸಹ ಇನ್ನೂ ಕೂಡ ಫಲಿತಾಂಶ ಪ್ರಕಟಗೊಂಡಿಲ್ಲ. ವಿದ್ಯಾರ್ಥಿಗಳ ಜೀವನ ಅತಂತ್ರಗೊಳಿಸಲಾಗುತ್ತಿದೆ. ಹಣ ವಸೂಲಿ, ಅಂಕಪಟ್ಟಿ ತಿದ್ದುಪಡಿ ಹುನ್ನಾರ ನಡೆಯುತ್ತಿದೆ. ಇನ್ನು ವಿದ್ಯಾರ್ಥಿಗಳ ಬಿಎಡ್ ಫಲಿತಾಂಶವನ್ನ ಈ ಕೂಡಲೇ ಪ್ರಕಟಿಸಿ ಅಂಕಪಟ್ಟಿ ಮತ್ತು ಕಾನ್ವೊಕೇಶನ್ ಸರ್ಟಿಫಿಕೇಟ್ ನೀಡಬೇಕೆಂದು ಆಗ್ರಹಿಸಿ ಜೂನ್ ಹದಿಮೂರರಂದು ಗುಲ್ಬರ್ಗ ವಿಶ್ವವಿದ್ಯಾಲಯದ ಆಡಳಿತ ಸೌಧದ ಮುಂದೆ ಹೋರಾಟ ನಡೆಸಲು ತೀರ್ಮಾನಿಸಲಾಗಿದೆ ಎಂದರು.
ಸೆಮಿಸ್ಟರ್ ಮುಗಿಸಿ ಏಳು ತಿಂಗಳಾದರೂ ಕೂಡ ರಿಸಲ್ಟಿನ ಒಂದು ವಿಳಂಬ ಕಾಡ್ತಿದೆ. ಮತ್ತೆ ಇನ್ನೊಂದ್ ಕಡೆ ನಾವು ನೋಡ್ತಾ ಇದ್ದೀವಿ, ವಿದ್ಯಾರ್ಥಿಗಳಿಗೆ ಏನು ಯೂನಿವರ್ಸಿಟಿನಲ್ಲಿ ಬರಬೇಕಾಗಿತ್ತು ಫಲಿತಾಂಶ, ಮತ್ತೆ ಅದೇ ರೀತಿಯಾಗಿ ಫಲಿತಾಂಶ ಏನಪ್ಪ ಪ್ರಕಟಿಸಲಾಗಿಲ್ಲ. ಇನ್ನೊಂದ್ ಕಡೆ ಮತ್ತೆ ಯೂನಿವರ್ಸಿಟಿ ಅಪ್ಪ ಅಂದ್ರೆ ನಲವತ್ತೈದು, ಯಾವುದೇ ಯೂನಿವರ್ಸಿಟಿಗಳಾಗ್ಲಿ ನಲವತ್ತೈದು ದಿನಗಳ ಒಳಗಡೆ ಏನಪ್ಪಾ ಅಂದ್ರೆ ರಿಸಲ್ಟ್ ಅನ್ನು ಬಿಡಬೇಕಂತೇಳಿ ಇದೆ, ನಿಯಮ ಇದೆ ಯೂನಿವರ್ಸಿಟಿ ಪ್ರಕಾರ. ಅದೇ ರೀತಿಯಾಗಿ ಇವತ್ತಿನ ನಾವು ದಿನ ನೋಡ್ತಾ ಇದ್ದೀವಿ, ಏಳು ತಿಂಗಳ ಆಗಿ ಬಿಟ್ಟಿದೆ. ಅದು ಒಂದು ಸಮಸ್ಯೆ ತುಂಬಾ ಕಾಡ್ತಾ ಇದೆ. ಅದೇ ರೀತಿಯಾಗಿ ಏನಪ್ಪಾ ಅಂದ್ರೆ ಮತ್ತೆ ವಿದ್ಯಾರ್ಥಿಗಳಲ್ಲಿ ಏನಪ್ಪಾ ಇದು ಒಂದು ಮೂವ್ಮೆಂಟ್ ನಾವು ಬೆಳೆಸಿದ್ದೀವಿ, ವಿದ್ಯಾರ್ಥಿಗಳ ಒಂದು ಹೋರಾಟ ಸಮಿತಿಯನ್ನ. ಆ ಆ ಒಂದು ಹೋರಾಟ ಸಮಿತಿಯ ಮುಂದುವರಿಕೆ ನಾವು ಹೋರಾಟವನ್ನು ಕೈಗೊಳ್ಳುತ್ತಿದ್ದೇವೆ. ಮತ್ತೆ ಯೂನಿವರ್ಸಿಟಿನಲ್ಲಿ ಮುಖ್ಯವಾಗಿ ಏನಪ್ಪಾ ಇದು ಪೇಪರ್ ಏನು ಗಂಧ ಗೊಂದಲ ಒಳಗಾಗಿದೆ. ಅದೇ ರೀತಿಯಾಗಿ ನಾವು ವಿ ಸಿ ಅವರಿಗೆ ಕೂಡ ನಾವು ಮೂರ್ನಾಲ್ಕು ಸಲ ಹೋಗಿ ಅವರಿಗೆ ಭೇಟಿಯಾಗಿ ಪತ್ರಗಳನ್ನು ಕೊಟ್ಟಿದ್ದೇವೆ. ಇಲ್ಲ, ಮಾಡ್ತೀವಿ ಮಾಡ್ತೀವಿ, ರಿಸಲ್ಟ್ ಬಿಡ್ತೀವಿ ಅಂತೇಳಿ ಹೇಳಿದ್ದಾರೆ. ಬಟ್ ಆದ್ರೂ ಕೂಡ ಇನ್ನೂ ರಿಸಲ್ಟ್ ಬಿಟ್ಟಿಲ್ಲ. ಸೊ ಅದಕ್ಕಾಗಿ ನಾವು ಈ ಒಂದು ಹೋರಾಟ ಹೋರಾಟ ಮಾಡೋಗೋಸ್ಕರ ನಾವು ಎಲ್ಲ ಕಡೆ ಕ್ಯಾಂಪೇನ್ ಅದು ಮಾಡ್ತಾ ಇದ್ದೀವಿ ಕಾಲೇಜ್ಗಳಲ್ಲಿ. ಮತ್ತೆ ಇನ್ನೊಂದು ಮೇಜರ್ ಆಗಿ ಏನಾಗಿತ್ತು ಅಂದ್ರೆ, ಈಗ ಬಿ ಎಡ್ ವಿದ್ಯಾರ್ಥಿಗಳು ಮುಗಿಸಿದ ನಂತರ ಮನೆಯಲ್ಲಿದ್ದಾರೆ. ಸೊ ಈ ಗೆಸ್ಟ್ ಟೀಚರ್ ಗೆಸ್ಟ್ ಟೀಚರ್ ಆಗಿ ಕಾಲ್ಫಾರ್ಮ್ ಮಾಡಿದ್ದಾರೆ. ಈ ಎಲ್ಲ ನಾವು ಸರ್ಕಾರಿ ಸ್ಕೂಲ್ಗಳಲ್ಲಿ ಹೋಗ್ಬೇಕಾದ್ರೆ ಕೂಡ ನಮ್ಗೆ ಏನಪ್ಪಾ ಅಂದ್ರೆ, ಇಲ್ಲ, ನೀವು ಫೋರ್ ಸೆಮ್ ರಿಸಲ್ಟ್ ತಗೊಂಡ್ ಬರ್ರಿ, ಅಂದ್ರೆ ನಾವು ನಿಮ್ಗೆ ಕರ್ಕೋತೀವಿ ಅಂತ. ಇದು ಒಂದು ವಿದ್ಯಾರ್ಥಿಗಳಲ್ಲಿ ಬಹಳ ಕಾಡ್ತಿದೆ ಸರ್. ಇದಕ್ಕಾಗಿ ಏನಪ್ಪಾ ಅಂದ್ರೆ ಸುಮಾರಾಗಿ ಅನ್ಎಂಪ್ಲಾಯ್ಮೆಂಟ್ ಕೂಡ ಬೆಳೀತಾ ಇದೆ ಇದರಿಂದಾಗಿ. ಮತ್ತೆ ರಿಸಲ್ಟ್ ಕೊಡ್ತಾ ಇಲ್ಲ. ಇದು ಒಂದು ಕೇರ್ಲೆಸ್ ಏನ್ ನಮ್ಮ ವಿದ್ಯಾರ್ಥಿಗಳ ಬಗ್ಗೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಇದರ ವಿರುದ್ಧ ನಾವು ಹೋರಾಟ ಮಾಡ್ತಿದ್ದೀವಿ. ಹಾ ಅದೇ ರೀತಿಯಾಗಿ ಇನ್ನೊಂದೇನಪ್ಪಾ ಅಂದ್ರೆ, ನಮ್ಗೆ ಕಾನ್ವೊಕೇಶನ್ ಅಂತೇಳಿ ಬರುತ್ತೆ ಅದು ಬಿ ಎಡ್ ವಿದ್ಯಾರ್ಥಿಗಳಿಗೆ. ಅದು ಕಾನ್ವೊಕೇಶನ್ ಕೂಡ ಕೊಡ್ತಾ ಇಲ್ಲ. ಮತ್ತೆ ಆಮೇಲೆ ಎಕ್ಸಾಮ್ ಕೂಡ ಆದ್ರೂ ಕೂಡ ಒಂದು ಮಾರ್ಕ್ಸ್ ಕಾರ್ಡ್ಗಳನ್ನು, ಇನ್ನೂ ಮಾರ್ಕ್ಸ್ ಕಾರ್ಡ್ಗಳು ಕೂಡ ಬರ್ತಾ ಇಲ್ಲ. ಕೇವಲ ನಮ್ದು ಕೇವಲ ನಮ್ದು ಏನಪ್ಪಾ ಅಂದ್ರೆ ಆನ್ಲೈನ್ ಪ್ರಿಂಟ್ ಅಷ್ಟೇ ಬರ್ತಾ ಇದೆ. ಇದರ ವಿರುದ್ಧ ನಾವು ಎಲ್ಲ ವಿದ್ಯಾರ್ಥಿಗಳು ಒಂದುಗೂಡಿ ನಮ್ಮ ಒಂದು ಹೋರಾಟ, ಬಿ ಎಡ್ ಹೋರಾಟ ವಿದ್ಯಾರ್ಥಿಗಳ ಸಮಿತಿ ವತಿಯಿಂದ ಹದಿಮೂರನೇ ತಾರೀಕು ಯೂನಿವರ್ಸಿಟಿಯಲ್ಲಿ ಮುತ್ತಿಗೆ ಹಾಕ್ತಾ ಇದ್ದೀವಿ, ಯೂನಿವರ್ಸಿಟಿ ಚಲೋ ಅಂತೇಳಿ. ಸೊ ಅದಕ್ಕೋಸ್ಕರ ಇದೊಂದು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ಈ ಒಂದು ಹೋರಾಟಕ್ಕೆ ಹಲವಾರು ವಿದ್ಯಾರ್ಥಿ ಸಂಘಟನೆ ಮತ್ತು ಯುವಜನ ಸಂಘಟನೆಗಳು ಕೂಡ ಇದಕ್ಕೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ತುಂಬಾ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೂ ನಮ್ಮ ಒಂದು ಎ I D Y ಸಂಘಟನೆಯ ಒಂದು ಜಿಲ್ಲಾ ಕಾರ್ಯದರ್ಶಿಗಳಾದ, ಜಿಲ್ಲಾ ಒಂದು ಸಮಿತಿಯ ಸದಸ್ಯರಾದ ರಮೇಶ್ ಅವರು ಕೂಡ ಇದರ ಬಗ್ಗೆ ಹೇಳ್ತಾರೆ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.